ನೀ ಯಾವ ಬಂದ್ಯಾ? ಏನಂತ ಹಾಡ್ಯಾರ ಹೇಳ, ಗೊತ್ತಾಗ್ಲಿಲ್ಲ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳಂತ ಗುಂಗಿನ್ಯಾಗ ಸಿಕ್ಕಂಗ ಗೊತ್ತ ಕುಡಿತಿದ್ಯ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳಂತ ಗುಂಗಿನ್ಯಾಗ ಸಿಕ್ಕಂಗ ಗೊತ್ತ ಕುಡಿತಿದ್ಯ. ಮಣಿ ಮಂದಿಗೆ ಮಿಕ್ಕಿನ್ಯ ಒಂದ್ ಕೈ ನೋಡೇ ಬಿಡ್ತೀನಿ ನಿಮ್ಮನ. ಮಣಿ ಮಂದಿಗೆ ಮಿಕ್ಕಿನ್ಯ ಒಂದ್ ಕೈ ನೋಡೇ ಬಿಡ್ತೀನಿ.
ಗೊತ್ತಿದ್ದನು ನಾಯಿಗತೆ ಬಾಲ ಅಲ್ಲಾಡ್ಸ್ಕೊಂಡು ಅಲ್ಲಿ ನಿಂತ್ರ ಇಲ್ಲಿಗೆ ಬಂದೆ. ಏನೇ ನನ್ನ ಚಿಗ್ಗಾಡಿ ವೈದ.
ನಾವು ನಾಚಿಕಿದೆ.
ಆ?
ಒಂದ್ ಹೆಣ್ಣ ಇದ್ದಲ್ಲಿ ಎರಡು ಗನ್ನ ಇದಾಕ ಬೇಕಲ್ಲವಿ.
ಗೊತ್ತಾಯ್ತಿಲ್ಲ.
ಹಾ, ಮತ್ತೆ? ಮತ್ತ ಅವ್ನು ಕೂಡ ಯಾಕೆ ಕುಣ್ಯಾಕತ್ತಿದ್ದಿ?
ಮುಚ್ಕೊಂಡಿರ್ಬೇಕಟ್ಟ. ನಾನು ಅವನ ಜೊತೆ ಇಲ್ಲಪ್ಪ, ಬ್ಯಾಸರ ಆಗಿತ್ತಲ್ಲ, ಅದಕ್ಕೆ ಸುಮ್ಮನೆ ಟೈಮ್ ಪಾಸ್ ಮಾಡಕತ್ತಿದ್ದೆ.
ಅದಕ್ಕೆ
ಅವ ಪಿಕ್ಚರ್ ತೋರಿಸ್ತಾನಂತ, ಪಿಕ್ಚರ್.
ಯಾರು?
ಅವನ ಹೋದಲ್ಲ.
ಅವನು ಕೂಡ ಪಿಕ್ಚರ್ಗೆ ಹೋಗ್ಬೇಡ.
ಯಾಕ?
ಅವನು ನಿನಗೆ ಅಂತ ಇಂಥ ಹೊಲದ ಪಿಕ್ಚರ್ ತೋರುತ್ತಾನವ.
ಛೀ, ಇಲ್ಲಪ್ಪ, ಅವ ಭಕ್ತ ಪ್ರಹ್ಲಾದ ತೋರಿಸ್ತಾನಂತ.
ಇಂಥದ್ರಾಗ
ಹ್ಞೂ, ಅದ ನರಸಿಂಹ ಕಂಬ ಸೀಳಿ ಹೊರಗೆ ಬರ್ತಾನಲ್ಲ, ಆ ಪಿಕ್ಚರ್ ತೋರಿಸ್ತಾನಂತ.
ನಿನ್ನೆ ಮುಗ್ದೈತಿ ಪಿಕ್ಚರ್ ಅದ. ಅವ ಟಾಕಿದ್ನಂದ ಹೊರಗೆ ಬಂದು ಬಿತ್ತಾನ.
ಹೌದಾ?
ಹ್ಞೂ, ಇನ್ನು ಬರಂಗ ಇಲ್ಲ ಅವ.
ಅಯ್ಯಯ್ಯೋ.
ಅವನು ಕೂಡ ಬೇಡ, ನಾನು ಕೂಡ ಬಾ.
ನಿನ್ಗಡೆ ನಿನ್ ಜೊತೆ ಬಂದ್ರೆ ನೀ ಯಾವ ಪಿಕ್ಚರ್ ತೋರಿಸ್ತಿ?
ಹ್ಞೂ, ನಮ್ಮ ಹೊತ್ತಾವ.
ಯಾವಪ್ಪಿ?
ಹೊತ್ತಾವ.
ಏ ಹೊತವ, ಯಾವ ಹೊತವ?
ಗಪ್ ನೆನಪು ಮಾಡ್ಕೋತಿ. ಅದು ಇದು ತೊದಿಯೇದಿ ಕದದ ಮಿದಿನಾಗದ.
ಹರಿಬಾಬು, ಏನೋ ಅಂದಲ್ಲ, ಇನ್ನೊಮ್ಮೆ ಹೇಳು.
ತೊದಿಯೇದಿ ಕದದ ಮಿದಿನಾಗದ.
ಅಲ್ಲಲ್ಲ, ಅದು ಅಲ್ಲೇ ಯಾಕೆ ಏರ್ತು, ಅದು ಅಲ್ಲೇ ಯಾಕೆ ಕಡೀತು?
ಹಾ, ಅದು ಅಲ್ಲಿ ಏದಿ ಯಾಕೆ ಕದದೈತಿ ಅಂತ ಪಿಕ್ಚರ್ ನೋಡಕ್ ಹೋಗುದೈತಿ ಅತ್ತ.
ನಿನಗೂ ಗೊತ್ತಿಲ್ಲ.
ಹ್ಞೂ,
ಕರ್ಕೊಂಡು ಹೋದ ಮೇಲೆ ತೋರ್ಸ. ಏ ಛೀ, ಇದು ಬೇಡಪ್ಪ, ಬೇರೆ ತೋರ್ಸ್, ಬೇರೆ.
ಇದು ಬ್ಯಾದ.
ಬೇಡ.
ಈ ಪಿಕ್ಚರ್ಗೆ ಬರ್ಲಿಕ್ಕಂದ್ರ ಅದ ಹಾವ ಕದ್ಕೊಂಬಂದ್ ನಿನಗ ಕದತೀನಿ ಮತ್ತ.
ಇಲ್ಲಪ್ಪ, ನೀ ಹಂಗೆ ಎದುರಿಸ್ದಂದ್ರೆ ನಾನು ನಿನ್ ಜೊತೆನೆ ಪಿಕ್ಚರ್ ನೋಡಕ್ ಬರ್ತೀನಿ.
ಹಾ ಹಾ,
ಅಷ್ಟಲ್ಲೋ ಭಾರಿ ಶ್ರೀಮಂತ ಅದಾನಂತಮ್ಮ ಅವನು.
ಯಾರ? ಮತ್ ನನ್ನೇನ್ ಮದಿ?
ನೀನ ಬಂದಿಯಲ್ಲ, ನಿಮ್ಮ ಮಾವನ ಹಂಗಿನ ಕುಡ್ ತಿನ್ನಾಕ ನಾಯಿಗತೆ.
ಹಾ, ನಮ್ಮದಾಗು ನಂದು ಬಾಳ ಐತೇವಿ.
ಏನು?
ನಾಲ್ಕು ತಮ್ಮ ತಮ್ಮದವ.
ಏನು? ನಾಲ್ಕು ತಮ್ ತಮ್ಮು?
ಹ್ಞೂ ಹ್ಞೂ,
ನಾಲ್ಕು ಟಮ್ ಟಮ್ಮು? ಬಾರಿ ಬಿಡು. ಎಲ್ಲಿ ಓಡಾಡ್ತಾವ? ಯಾರ ರೋಡಿಗೆ?
ಹೊಲ್ದಾಗ. ಇನ್ನು ಮೂದು ಕೊರ್ದೇರದವ.
ಮೂರು ಕ್ರೂಸರ್ ಅವೆಲ್ಲ ಓಡಾಡ್ತಾವ.
ಹ್ಞೂ, ಹೊಲ್ದಾಗ.
ಏ, ನಿಮ್ಮವನ್ ರೋಡ್ ಮೇಲೆ ಒಂದು ಓಡಾಡಂಗಿಲ್ಲ, ಎಲ್ಲ ಹೊಲ್ದಾಗ ಬಿಟ್ಟಿಯಲ್ಲ.
ಆಳ್ಗೊಲ್ ತರಕಿತ್ತೀವಿ ನಾವು ಅತ್ರನು.
ಆಳುಗಳು ತರಾಕ?
ಹ್ಞೂ, ಮೂದು ಹೇಲು ಪೆಕ್ತದವು.
ಮತ್ತೇನೈತಪ್ಪಿ? ನಿನ್ನ ನೋಡಿದ ತಕ್ಷಣ ಗೊತ್ತಾತು ನಿನ್ನ ಹತ್ರ ಹೆಲಿಕಾಪ್ಟರ್ ಅದಾವ ಅಂತೇಳಿ.
ಬಾಳ ತಿಂಗಳ ಮಾದಿ ಬ್ಯಾದ್ನಿ.
ಮತ್ತಿನ್ನೇನ?
ಇದು ಮ್ಯಾಗಿಂದ ಪಂಕ ತಿದಗ್ತಿದ್ದೈತಿ ಇದು.
ಹಾ ಹಾ ಹಾ,
ಬದ್ಯಾಗೈತಿ ಹೇಲು ಪೆಕ್ತದ.
ಚಲೋ, ಅದೆಲ್ಲ ಐತಿ.
ಹಾ, ಅದು ಹೊಲ್ದಾಗೈತಿ.
ಅಲ್ಲೇ ಇರೋದು.
ತೊಗದಿ ಎಣ್ಣೆ ಹೊದ್ಯಾಕಿತ್ತೀನಿ ಅದನ್ನ.
ಹಾ.
ಹಾ, ಮತ್ತೇನೈತಿ?
ಮತ್ತ ಅವಿ ನಂದು ಬ್ಯಾಂಕ್ ಐತಿ.
ಏನು ಹೇಳಕತ್ತೀಯೋ?
ಹ್ಞೂ, ಬ್ಯಾಂಕ್ ಐತಿ.
ನೋಡ್ರಿ, ಇಟ್ಟು ದಿವಸ ಸುಮ್ಮನೆ ಅಲ್ಲಿ ಇಲ್ಲಿ ದೊಡ್ಡ ಶ್ರೀಮಂತರ ಹುಡುಕಾಡಕತ್ತಿದ್ದೆ. ನಿಂದು ಬ್ಯಾಂಕ್ ಐತಿ? ಯಪ್ಪ, ಯಾವ ಬ್ಯಾಂಕ್ ಐತೋ ನಿಂದು?
ತಿಂಡಿಕೇತ್ ಬ್ಯಾಂಕ್ ಐತಿ, ತಿಂಡಿಕೇತ್ ಬ್ಯಾಂಕ್.
ಸಿಂಡಿಕೇಟ್ ಬ್ಯಾಂಕ?
ಅಂದರ ಪವದ ಬ್ಯಾಂಕ್ ಐತಿ ಅಂದೆ.
ಏನ ಹೆಣ ಎತ್ಲಿ, ಇದೇ ದೊಡ್ಡ ವಿಷಯ, ಎಲ್ಲಾರ ಕಡೆನೂ ಇರ್ತತೆ.
ಹಾ, ಎಲ್ಲರ ಕಡೆ ಇದ್ದುದ ಬೇದೆ, ನನ್ನ ಕಡೆ ಇದ್ದುದ ಬೇದೆ.
ನಿಂದೇನ ಸ್ಪೆಷಲ್?
ಎಲ್ಲರ ಕಡೆ ತವಿದ ಎಮ್ಮೆ ತಿದ್ದಿದ್ದೈತಿಲ್ಲ, ನಂದು 1 ಲಕ್ಷ ಎಮ್ಮೆ ತಿದ್ದಿದ್ದೈತಿ.
ಹಾ.
ನನ್ನ ಪವದ ಬ್ಯಾಂಕ್ ಬಾದು ಫೋನ್ ತ್ಯಾರ್ದು ಹಾಕುದು ಬ್ಯಾದ, ಬರೇ ಬಾದು ಇತ್ತು ನನ್ನ ಹಂದ್ರೇದಾಗತ್ತ.
ಇರ್ಬೇಕು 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 ಅಂತ ದೊಡ್ಡ ಶ್ರೀಮಂತದಿ ತಗೋ.
ಹ್ಞೂ, ಮತ್ತ. ಹ್ಞೂ.
ಆತಾಳು, ನಾನು ದೊಡ್ಡ ಮನಸ್ಸು ಮಾಡಿ ನಿನ್ನ ಮದುವೆ ಮಾಡ್ಕೋಬೇಕು ಅಂತ ಮಾಡಿ ನಾತಿಲ್ಲ.
ನನ್ನ ಮದುವೆ ಆಕಿ?
ಮತ್ತ ಇಟ್ಟು ಕೇಳಾಕತ್ತಿ ಅಂದ್ಮೇಲೆ ನಿನಗೂ ಒಂದು ಚಾನ್ಸ್ ಕೊಡ್ಬೇಕಲ್ಲ.
ಹೌದಾ ಅವಿ, ನನ್ನ ಮದುವೆ ಆದೆ ಅಂದ್ರ ನೀ ರಾಣಿಯಂಗ ಸಾಕ್ತೀನಿ ಜಾನಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹ್ಮ್.
ಯಾರು ಬಂದರು ಎದುರು ಯಾರು ನಿಂತರು ಬಿಟ್ಟ ಕೊಡುದಿಲ್ಲ ನಿನ್ನ. ರಾಣಿ ರಾಣಿಯಂಗ ಸಾಕ್ತೀನಿ ಜಾನಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.